ಹಾಯ್ ಫ್ರೆಂಡ್ಸ್, KSRTCಯ ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಯ ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಆಲ್ರೆಡಿ ಮುಗಿದಿದೆ. ಈಗ ಹಾಸನದಲ್ಲಿ 16ನೇ ತಾರೀಕಿನಿಂದ ಯಾರು ಹಾಸನ ಆಯ್ಕೆ ಮಾಡಿಕೊಂಡಿದ್ದೀರಿ ಅವರಿಗೆ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗಲಿದೆ. ನೋಟಿಫಿಕೇಷನ್ ಬಿಟ್ಟಿದ್ದಾರೆ. 10ನೇ ತಾರೀಕಿನಿಂದ ನೀವು ವೆಬ್ಸೈಟಿಗೆ ಹೋಗಿ ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಯಾವ ಒಂದು ದಿನದಲ್ಲಿ ನಿಮ್ಮ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ ಅಂತ ಕೂಡ ನೀವು ಅಲ್ಲಿ ನೋಡಬಹುದು. ಸೊ ಫ್ರೆಂಡ್ಸ್, ಈಗ 50ಕ್ಕೆ 50 ಅಂಕ ಹೇಗೆ ಪಡೆಯುವುದು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನಿಮಗೆ ಗೊತ್ತಿದೆ, ಆಲ್ರೆಡಿ ಹುಮ್ನಾಬಾದಿನಲ್ಲಿ ಟ್ರ್ಯಾಕ್ ಟೆಸ್ಟ್ ಮುಗಿದಿದೆ. ಕೆಲವಷ್ಟೇ ಅಭ್ಯರ್ಥಿಗಳು 50ಕ್ಕೆ 50 ಅಂಕಗಳನ್ನು ಪಡೆದಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ಯಾರು ಹಾಸನ ಆಯ್ಕೆ ಮಾಡಿಕೊಂಡಿದ್ದೀರಿ, ನೀವು ಕೂಡ 50ಕ್ಕೆ 50 ಅಂಕ ಪಡೆಯಲು ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇದು 8 ಶೇಪಿನ ಒಂದು ಟ್ರ್ಯಾಕ್ ಆಗಿದೆ. ಯಾವ ರೀತಿ ಅಲ್ಲಿ ಎಷ್ಟು ಸ್ಪೀಡಿನಿಂದ ಅವರು ಟರ್ನ್ ಮಾಡಿದ್ದಾರೆ ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಿ. ಅದೇ ರೀತಿ ನೀವು ಆಲ್ರೆಡಿ ಟ್ರೈನಿಂಗನ್ನು ಪಡೆದುಕೊಂಡಿದ್ದೀರಿ, ಸೊ ನಿಮಗೂ ಕೂಡ ಟ್ರಿಕ್ ಗೊತ್ತಿದೆ. ಡ್ರೈವ್ ಮಾಡುವಕ್ಕಿಂತ ಹೆಚ್ಚಿನದಾಗಿ ನಿಮಗೆ ಟ್ರಿಕ್ ಗೊತ್ತಿರಬೇಕು. ಯಾಕಂದರೆ ಇದು ಎಲ್ಲಿ ನೀವು ಟರ್ನ್ ಮಾಡಬೇಕು, ಎಲ್ಲಿ ಸ್ಲೋ ಮಾಡಬೇಕು, ಎಲ್ಲಿ ಫಾಸ್ಟ್ ಮಾಡಬೇಕು ಅಂತ. ಸೊ ಆ ಒಂದು ಟ್ರಿಕ್ ನಿಮಗೆ ಗೊತ್ತಿದ್ದರೆ ನೀವು ಖಂಡಿತವಾಗಿಯೂ ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತದೆ. ಸೊ ಫ್ರೆಂಡ್ಸ್, ಇದು ಹಿಂದಿನ ಯಾರು ಒಂದು ಹುಮ್ನಾಬಾದ್ ಆಲ್ರೆಡಿ ಯಾರದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರು ಇದನ್ನೆಲ್ಲ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನಿಮಗೆ ಒಂದು ಟ್ರಿಕ್ ಗೊತ್ತಿರಬೇಕು, ಜಡ್ಜ್ಮೆಂಟ್ ಗೊತ್ತಿರಬೇಕು ಅಂತ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿದೆ, ಒಂದು ನಿಮಿಷದಲ್ಲಿ 8C ಪೂರ್ಣಗೊಳಿಸಬೇಕು, 5 ಅಂಕ ಇರುತ್ತದೆ. ಒಂದು ಕಂಬ ಬೀಳಿಸಿದರೆ ಮಾರ್ಕ್ಸ್ ಕೂಡ ಕಟ್ಟಾಗುತ್ತದೆ. ಪ್ರತಿ ಕಂಬಕ್ಕೆ 1 ಅಂಕ. ಅದೇ ರೀತಿ ಒಂದು ಅರ್ಧ ಅರ್ಧ ನಿಮಿಷಕ್ಕೆ ಕೂಡ 1 ಅಂಕ ಕಡಿತ ಆಗುತ್ತದೆ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನೀವು ಮೈಂಡಿನಲ್ಲಿ ಇಟ್ಟುಕೊಂಡು ಫ್ರೀ ಆಗಿ ಯಾವುದೇ ಟೆನ್ಷನ್ ಇಲ್ಲದೆ ನೀವು ಡ್ರೈವ್ ಮಾಡಿ. ಡ್ರೈವ್ ಮಾಡೋಕ್ಕಿಂತ ಮೊದಲು ಎರಡು ಕಡೆ ಮಿರರ್ ಇರುತ್ತದೆ. ಆ ಮಿರರ್ನಲ್ಲಿ ನೀವು ನೋಡಿಕೊಳ್ಳಿ, ನಿಮಗೆ ಹಾಕಿರುವ ಕಂಬಗಳು ಸ್ಟ್ರೇಟ್ ಆಗಿ ಕಾಣಬೇಕು. ಸೊ ಆಮೇಲೆ ನಿಮಗೆ ಅಲ್ಲಿ ಸರಿಯಾದ ಒಂದು ಜಡ್ಜ್ಮೆಂಟ್ ಸಿಗುತ್ತದೆ. ನೆಕ್ಸ್ಟ್ ನೋಡಿ, ಎಸ್ ಟ್ರ್ಯಾಕ್ ಯಾವ ರೀತಿ ಚಲಾಯಿಸಬೇಕಂತ ನೀವು ನೋಡಿ. ರಿವರ್ಸ್ ಎಸ್ ಟ್ರ್ಯಾಕ್ ನೋಡಿ. ರಿವರ್ಸ್ನಲ್ಲಿ ಕೂಡ ಹೋಗುವಾಗ ನೀವು ಮಿರರ್ನಲ್ಲಿ ನೋಡುತ್ತಾ ಹೋಗಿ. ನಿಮಗೆ ಗೊತ್ತಿದೆ, ಎರಡು ಮಿರರ್ನಿಂದ. ಆಮೇಲೆ ನೀವು ಸ್ವಲ್ಪ ಟರ್ನ್ ತೆಗೆದುಕೊಳ್ಳುವುದು.
ಆ ರೀತಿಯಾಗಿ ನೀವು ಮೊದಲೇ ಮಿರರ್ನಲ್ಲಿ ನೋಡಿಕೊಂಡು, ಎರಡೂ ಬದಿಯ ಮಿರರ್ನಲ್ಲಿ ನೋಡಿಕೊಂಡು ಸರಿಯಾಗಿ ಎರಡೂ ಕಡೆ ಸ್ಪೇಸ್ ಸರಿ ಇರಬೇಕು. ಮಿರರ್ ನೀವು ಅಬ್ಸರ್ವ್ ಮಾಡುತ್ತಾ ಇರಬೇಕು. ಇದು ಯಾರ ಹುಮ್ನಾಬಾದ್ ಆಗಿದೆ ಆ ಅಭ್ಯರ್ಥಿಗಳು ಅವರಿಗೆ ಆದ ಒಂದು ಎಕ್ಸ್ಪೀರಿಯನ್ಸ್ ಅವರು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನಿಮಗೆ ಡ್ರೈವ್ ಮಾಡೋಕ್ಕಿಂತ ಹೆಚ್ಚು ಎಲ್ಲರಿಗೂ ಕೂಡ ಡ್ರೈವಿಂಗ್ ಬರುತ್ತದೆ, ಬಟ್ ಒಂದು ಟ್ರಿಕ್ ಗೊತ್ತಿರಬೇಕು. ಸೊ ಎಲ್ಲಿ ಯಾವ ಕಡೆ ನೀವು ಸ್ವಲ್ಪ ಕರ್ವಿಂಗ್ ಇದ್ದರೆ ಫಾಸ್ಟ್ ಮಾಡಬೇಕು, ಸ್ಪೀಡ್ ಮಾಡಬೇಕು, ಯಾವ ಗೇರ್ ಹಾಕಬೇಕು ಅಂತ. ಸೊ ನೋಡಿ, ಇವರು ಯಾವ ರೀತಿ ಡ್ರೈವ್ ಮಾಡುತ್ತಾ ಇದ್ದಾರೆ ಅಂತ. ಸೊ ಆ ರೀತಿಯಾಗಿ ನೀವು ಕೋಲು ಬೀಳದೆ ಹಾಗೆ ಸಮಯ ಕೂಡ ಇರುತ್ತದೆ. ಸೊ ಅಷ್ಟರಲ್ಲಿ ನೀವು ನಿಮ್ಮ ಒಂದು ಟ್ರ್ಯಾಕನ್ನು ನೀವು ಕಂಪ್ಲೀಟ್ ಮಾಡಬೇಕು. ಯಾವುದೇ ರೀತಿಯ ಟೆನ್ಷನ್ ತೆಗೆದುಕೊಳ್ಳಬೇಡಿ ಮತ್ತು ಯಾವುದೇ ರೀತಿ ಗಡಿಬಿಡಿ ಮಾಡಿಕೊಳ್ಳಬೇಡಿ. ಯಾಕಂದರೆ ಮೊದಲು ನೀವು ಬಸ್ ಹತ್ತುವಾಗ ಎರಡೂ ಕಡೆ ಮಿರರ್ ನೋಡಿ, ಕೋಲು ನಿಮಗೆ ಎರಡೂ ಬದಿಯಿಂದ ಸರಿಯಾಗಿ ಕಾಣುತ್ತಿದೆಯೋ ಅಥವಾ ಇಲ್ಲ ಅಂತ. ಆಮೇಲೆ ನೀವು ಡ್ರೈವಿಂಗನ್ನು ಸ್ಟಾರ್ಟ್ ಮಾಡಿ. ನೋಡಿ, ನಿಮಗೆ ಗೊತ್ತಿದೆ, ಇದಕ್ಕೆ 7 ಅಂಕ ಇದೆ, ಇದಕ್ಕೆ 3 ನಿಮಿಷ ಕಾಲ ಇದೆ ರಿವರ್ಸ್ ಆದ ಕಾರಣ. ಸೊ ನಿಮಗೆ ಗೊತ್ತಿದೆ, ಅರ್ಧ ಅರ್ಧ ನಿಮಿಷಕ್ಕೆ ಒಂದು ಅಂಕ ಕಡಿತ ಆಗುತ್ತದೆ. ಕೋಲು ಬಿಡಿಸಿದರೆ ಎಲ್ಲ ಸೇಮ್ ಒಂದು ಅಂಕ ಕಡಿತ ಆಗುತ್ತದೆ. ನೆಕ್ಸ್ಟ್, ಏರುಗತಿಯಲ್ಲಿ ಬಸ್ಸನ್ನು ಚಲಾಯಿಸುವುದು. ಇದಕ್ಕೆ ಯಾವುದೇ ರೀತಿಯಿಂದ ಸಮಯ ಇರುವುದಿಲ್ಲ. ಸೊ ಫ್ರೆಂಡ್ಸ್, ನೀವು ನಿಧಾನವಾಗಿ ಚಲಾಯಿಸಿ, ಬಟ್ ಹಿಂದಕ್ಕೆ ಬರಬಾರದು. ಹಿಂದಕ್ಕೆ ಬಂದರೆ ನಿಮಗೆ ಅಂಕಗಳು ಕಡಿತ ಆಗುತ್ತದೆ. ನೀವು ಮುಂದಕ್ಕೆ ಚಲಾಯಿಸಿ ಹ್ಯಾಂಡ್ ಬ್ರೇಕನ್ನು ಉಪಯೋಗಿಸುವುದು. ಹ್ಯಾಂಡ್ ಬ್ರೇಕ್ ಹಾಕಿ ನೀವು ನಿಲ್ಲಿಸಬೇಕು ಅಂತ ಇಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ನೀಡಿದ್ದಾರೆ. ಯಾವ ರೀತಿ ಅಂತ ಡಯಾಗ್ರಾಮ್ ಕೂಡ ನೀಡಿದ್ದಾರೆ. ಇದನ್ನೆಲ್ಲ ನೀವು ಓದಿಕೊಳ್ಳಿ ಇನ್ನೊಂದು ಸಲ. ನೋಡಿ, ಎಲ್ ಟ್ರ್ಯಾಕ್ ಯಾವ ರೀತಿ ಚಲಾಯಿಸುತ್ತಾ ಇದ್ದಾರೆ ಅಂತ. ಹುಮ್ನಾಬಾದ್ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ, ಅವರ ಒಂದು ಎಕ್ಸ್ಪೀರಿಯನ್ಸ್. ಎಲ್ ಟ್ರ್ಯಾಕ್ ತುಂಬ ಜನರಿಗೆ ಟಫ್ ಆಗಿತ್ತು, ಅದೇ ರೀತಿ ಎಸ್ ಟ್ರ್ಯಾಕ್ ಕೂಡ. ಸೊ ಫ್ರೆಂಡ್ಸ್, ನೀವು ಆ ಒಂದು ಟ್ರ್ಯಾಕಿಗೆ ಹೆಚ್ಚು ಯಾವ ರೀತಿ ಡ್ರೈವ್ ಮಾಡಬೇಕಂತ ಸ್ವಲ್ಪ ಟ್ರಿಕ್ಕನ್ನು ನೀವು ಯಾರ ಆಲ್ರೆಡಿ ಚಾಲನಾ ವೃತ್ತಿ ಪರೀಕ್ಷೆ ಹುಮ್ನಾಬಾದ್ನಲ್ಲಿ ನೀಡಿದ್ದಾರೆ ಅಂಥವರಿಂದ ಪಡೆದುಕೊಳ್ಳಿ. ಸೊ ಇಲ್ಲಿ ಎಲ್ ನೋಡಿ, ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ಟ್ರೇಟ್ ಮಿರರ್ ಎರಡೂ ಕಡೆ ನೋಡಿ, ನಿಮಗೆ ಅಲ್ಲಿ ಕಂಬಗಳು ಸರಿಯಾಗಿ ಒಂದೇ ಲೆವೆಲ್ನಲ್ಲಿ ಕಾಣಬೇಕು. ನೀವು ಹಾಗೆ ಹೋಗಿ ಆಮೇಲೆ ಅಲ್ಲಿ ಎಲ್ ಶೇಪಿನಲ್ಲಿ ನೀಡುವಾಗ ಸ್ವಲ್ಪ ಅವರಿಗೆ ಅಲ್ಲಿ ಜಡ್ಜ್ಮೆಂಟ್ ಸಿಗುವುದಿಲ್ಲ ಅಂತ. ಸೊ ಫ್ರೆಂಡ್ಸ್, ಅದನ್ನು ನೀವು ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ, ನೀವು ಅಲ್ಲಿಂದ ಒಂದು ಯಾವ ರೀತಿ ಎಷ್ಟು ಒಂದು ಸಮಯದಲ್ಲಿ ನೀವು ಟರ್ನ್ ಮಾಡಬೇಕು, ಎಲ್ ಶೇಪಿಗೆ ತರಬೇಕು ಅಂತ ನೀವು ಕೇಳಿಕೊಳ್ಳಿ. ನಿಮಗೆ ಈಸಿ ಆಗುತ್ತದೆ. ನೋಡಲು ತುಂಬ ಈಸಿ, ಬಟ್ ಯಾರೇ ಡ್ರೈವ್ ಮಾಡಲು ಹೋಗುತ್ತಾರೆ ಅಂಥವರಿಗಷ್ಟೇ ಅದು ಗೊತ್ತಿದೆ. ಸೊ ಫ್ರೆಂಡ್ಸ್, ಯಾರ ಒಂದು ಡ್ರೈವ್ ಆಗಿದೆ ಅಂಥವರಿಂದ ನೀವು ಡ್ರೈವ್ ಮಾಡುವುದು ಗೊತ್ತಿದೆ ನಿಮಗೆ, ಬಟ್ ಟ್ರಿಕ್ ಯಾವ ರೀತಿ ಎಲ್ಲಿ ನೀವು ಟರ್ನ್ ಮಾಡಬೇಕು, ಎಲ್ಲಿ ಸ್ಪೀಡ್ ಮಾಡಬೇಕು, ಎಲ್ಲಿ ಸ್ಲೋ ಹೋಗಬೇಕಂತ ನೀವು ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳಿ. ಯಾಕೆಂದರೆ ಫ್ರೆಂಡ್ಸ್, ನಿಮಗೆ 45 ಮೇಲೆ ನೀವು ಸ್ಕೋರನ್ನು ಮಾಡಿದರೆ ನಿಮಗೆ ಒಂದು ಸೇಫೆಸ್ಟ್ ಸ್ಕೋರ್ ಅಂತ ಹೇಳಬಹುದು. 45 ಮೇಲೆ ಹುಮ್ನಾಬಾದಿನಲ್ಲಿ ತುಂಬ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ಸೊ ನೀವು 45 ಮೇಲೆ ಮಾಡಿದರೆ ಸೆಲೆಕ್ಟ್ ಆಗುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಸೊ ನಿಮಗೆ ಇಲ್ಲಿ ಅರ್ಧ ಅರ್ಧ ಅಂಕಗಳು ಕೂಡ ವೆರಿ ಇಂಪಾರ್ಟೆಂಟ್. ಅದೇ ರೀತಿ 4 ಅಂಕ ಚಿಹ್ನೆಗಳು ಗುರುತಿಸುವುದಕ್ಕೆ 4 ಅಂಕ ಇರುತ್ತದೆ. ಸೊ ಫ್ರೆಂಡ್ಸ್, ನೀವು ಚಿಹ್ನೆಗಳು ಕೂಡ ನಿಮಗೆ ಗೊತ್ತಿರಬಹುದು, ಆದರೂ ಕೂಡ ಇನ್ನೊಂದು ಸಲ ನೀವು ರಿವೈಸ್ ಮಾಡಿ ಇನ್ನೊಂದು ಸಲ ನೋಡಿಕೊಳ್ಳಿ. ಅರ್ಧ ಅರ್ಧ ಅಂಕಗಳು ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟ್. ಸೊ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಚಿಹ್ನೆಗಳು ಗುರುತಿಸಲು ಅವರು ಕಂಪ್ಯೂಟರ್ನಲ್ಲಿ ಆಪ್ಷನ್ ನೀಡುತ್ತಾರೆ. ಕಂಪ್ಯೂಟರ್ನಲ್ಲಿ ನೀವು ಕ್ಲಿಕ್ ಮಾಡಬೇಕು. 4 ಆಪ್ಷನ್ ಇರುತ್ತದೆ, ಯಾವುದು ಸರಿ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಿಮಗೆ ಅಲ್ಲಿ ಎಲ್ಲದೂ ಕೂಡ ಸೇಮ್ ಒಂದೇ ಥರ ಇದ್ದ ಹಾಗೆ ಕಾಣಿಸುತ್ತದೆ. ಸೊ ಫ್ರೆಂಡ್ಸ್, ನೀವು ಚಿಹ್ನೆಗಳನ್ನು ಸರಿಯಾಗಿ ಸ್ಟಡಿ ಮಾಡಿ, ಯಾಕಂದರೆ ಅಲ್ಲಿ 4 ಅಂಕ ಇರುತ್ತದೆ. ಅದೇ ರೀತಿ ನಿಮಗೆ ಗೊತ್ತಿದೆ, ಏನಾದರೂ ಸ್ವಲ್ಪ ಕೂಡ ನೀವು ಮಿಸ್ಟೇಕ್ ಮಾಡಿದರೆ ಅವರಿಗೆ ಗೊತ್ತಾಗುತ್ತದೆ. ಯಾಕಂದರೆ ಎಲ್ಲ ಕಡೆ ಕೂಡ ಸೆನ್ಸರ್ ಇರುತ್ತದೆ. ಅವರು ಕಂಪ್ಯೂಟರ್ ಮುಂದೆ ಕುಳಿತುಕೊಳ್ಳುತ್ತಾರೆ. ಎಲ್ಲ ನಿಮಗೆ ಗೊತ್ತಿದೆ, ಕಂಪ್ಯೂಟರ್ ವೈಸ್ ಅಂದರೆ ಸೆನ್ಸರ್ನಿಂದ ಸ್ವಲ್ಪನೂ ಕೂಡ ನೀವು ಮಿಸ್ಟೇಕ್ ಮಾಡಿದರೆ ಅವರಿಗೆ ಅಲ್ಲಿ ಶೋ ಆಗುತ್ತದೆ ಫ್ರೆಂಡ್ಸ್. ಸೊ ಯಾರ ಒಂದು ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್.